ಅಂದಲ್ಲ.
ಹೌದ್.
ಅವತ್ತಿನ ಹಿಡಿದು ಇವತ್ತಿನ ತನಕ ಐದನೇ ರಾತ್ರಿ ಬಿಡದೆ ಕಾರ್ಯಕ್ರಮ.
ಹೌದು ಹೌದು.
ಮೊದಲನೇ ರಾತ್ರಿ ಯಾವುದು? ವಿಜಯಪುರ ಜಿಲ್ಲಾ ಸೋಮದೇವರಹಟ್ಟಿ. ಎರಡನೇ ರಾತ್ರಿ ಬಾಗಲಕೋಟೆ ಜಿಲ್ಲಾ ಸಾವಳಿಗಿ.
ಹೌದು ಹೌದು. ಹೌದು.
ಮೂರನೇ ರಾತ್ರಿ ಕುರ್ಚಿ. ನಾಲ್ಕನೇ ರಾತ್ರಿ ನಿನ್ನೆ ನಾಲ್ಕನೂರ, ಇವತ್ತು ಐದನೇ ರಾತ್ರಿ ಇವತ್ತು ಈ ರಾಯಬಾಗ ಗ್ರಾಮದೊಳಗ.
ಹೌದು ಹೌದು ಹೌದು.
ಈ ಪುಣ್ಯಮಯ ಕಾರ್ಯಕ್ರಮದೊಳಗೆ ಯಾಕಪ್ಪ ಅಂತಂದ್ರ ನಮ್ಮ ಅಂಬಾಭವಾನಿ ಪೂಜಾರಿಗಳು, ನಮ್ಮ ಆತ್ಮೀಯ ತ್ರಿಶೂರ್ ಸರ್ ಅವರು, ಯಾಕಪ್ಪ ಅಂತಂದ್ರ ಅವರು ನಾವು ಕೂಡಿಸಿ ಹತ್ತು ಹದಿನೈದು ವರ್ಷ ಹದಿನೆಂಟು ವರ್ಷ ಸೇವಾ ಶಿಕ್ಷಕ ವೃತ್ತಿ ಒಳಗೆ ಕಲಿತಾ ಇದ್ರು ಕೂಡ ಆ ಸರ್ ಇವತ್ತು ಗಜಾನನ ಕಾರ್ಯಕ್ರಮಕ್ಕೆ ಬಂದ ನೀವು ಒಂದ್ ಸ್ವಲ್ಪ ಸೇವಾ ಮಾಡ್ಬೇಕಂತ ಅಂದಾಗ ಬಹಳ ದಿವಸ ಅವರು ಈ ಒಂದು ಅಪೇಕ್ಷೆ ಇತ್ತು.
ಹೌದ್. ಹೌದ್ರಿ ಸರ. ಹೌದು ಹೌದು.
ಯಾಕಂದ್ರ ಭಗವಂತ ಒಂದು ಮಾತನ್ನ ಹೇಳ್ಯಾನ, ಕಾಣೆ ವಾಲಕೋ ನಾಮ ದಾನೆ ದಾನೆ ಪರ್ ನಿಖೇಲ್ ಹೇ ಅಂದಾನು.
ಏನತ್ರಿ? ಸರ ಜರ ಕನ್ನಡ ಮೇ ಬೋಲೋ, ಕರ್ನಾಟಕ ಹೈ ರಾಯಬಾಗ.
ಹಾ, ನಿನಗೆ ತಿಳಿದಿಲ್ಲ ಅಂತ ಹೇಳ.
ಏ ಅಟ್ ತಿಳಿಸಿ ಹೇಳ್ರಿ, ಮತ್ತಾಟೆಲ್ಲ ಅನುಕೂಲ ಆಗ್ತೈತಿ.
ಭಗವಂತ ಪ್ರತಿ ಒಂದು ಅನ್ನದ ಅಗಲ ಮ್ಯಾಲ ಬರೆದು ಕಳಿಸ್ಯಾನತ್ತ.
ಏನ್ರಿ? ಏನತ್ರಿ?
ಈ ಊಟ ನೀನೇ ಮಾಡ್ಬೇಕು, ಇದು ನಿನಗೆ ಸಲ್ಲುದದ ಅಂತ ಹೇಳಿ ಅದರ ಮ್ಯಾಗ ನಾಮ ಬರೆದು ಕಳಿಸ್ಯಾನು.
ಅಂದ್ರ ಸಿರದ ಮೇಲೆ ನಮ್ಮ ಹೆಸರು ಇತ್ತಂದಂಗ ಆತ್ರಿ.
ಈ ಸಿರದ ಮ್ಯಾಗರೆ ಇರ್ಲಿ ಅನ್ನದ ಮ್ಯಾಗರೆ ಇಲ್ರಿ, ನಿನ್ನ ಋಣ ಅದ.
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ಭಗವಂತಗ ನೋಡ್ರಿ, ಈ ಪುಣ್ಯಮಯ ಶರೀರ ಭಗವಂತ ನಮಗೆ ಕೊಟ್ಟಾನು.
ಹೌದ್.
ನಾವೇನ್ ಮಾಡ್ಯದೀವು?
ಏನ್ರಿ ಅದು?
ಇಲ್ಲಿ ಬಂದ ಪೇಟಿಗೆ ನಾವು ಹೊಲ ಗಳಿಸಿನಿ, ಮನಿ ಗಳಿಸಿನಿ, ಬಹಳ ನನ್ನ ರೊಕ್ಕ ಅದಾವು, ರೂಪಾಯಿ ಅದಾವು.
ಹೌದ್.
ಒಂದು ಮಾತು ಹೇಳ್ಯಾರ ಮಾತ್ ಮರೆಯಲ್ಲ ನಾ.
ಏನಂತ ಹೇಳ್ಯಾರಿ ಅವರು?
ಮದನ ಬಾಣಕ್ಕ ಮರಳಾಗಿ ಕದನ ಕಲ್ಪದೊಳಗೆ ಸಿಕ್ಕ ಅದನ್ನ ಬಿಟ್ಟ ಇದನ್ನ ಮಾಡುದು ಎಂತ ಯಾವಾರ?
ಎಂತ ವ್ಯವಹಾರ?
ಸುಖ ದುಃಖ ಬೆನ್ನ ಹತ್ಯಾರೋ ಇಬ್ಬರು ಬೆರಿಕ್ಯಾರ,
ಇಬ್ಬರು ಬೆರಿಕ್ಯಾರ.
ಇಬ್ಬರು ಕೂಡ ಒಬ್ಬರು ಹೆಂಗ ಮಾಡ್ಬೇಕ ಸಂಸಾರ?
ನಡೆಯಂಗಿಲ್ರಿ ಅದ.
ಏ ನಡೆಯಂಗಿಲ್ಲ ಅಂದ್ರೆ ನಡೆಸಬೇಕಾಗೈತಿ.
ಏನ್ರಿ ಹೆಂಗ್ರಿ ಅದು?
ಸುಖ ದುಃಖ ನಮ್ಮ ಬಾಳ್ಯದೊಳಗ ಬರ್ತಾವ.
ಹಾ,
ಸುಖ ಯಾಕ ಬರ್ತೈತಿ ಮುಂದೆ ದುಃಖ ಕೊಡಾಕ, ದುಃಖ ಯಾಕ ಬರ್ತೈತಿ ಮುಂದೆ ಸುಖ ಕೊಡಾಕ.
ಸುಖ ದುಃಖದ ಹೇಳತ್ತೀರ ನೀವ?
ಹಾ, ಮತ್ತೆ ಹೆಂಗ್ ಮಾಡುದಂತಂದ್ರ ನೀ ಯಾಡ್ರಿ ಹ್ಯಾಂಡ್ರ ಮಾಡ್ಕೋದು ವಿಚಾರ ಮಾಡತ್ತಿರ್ಬೇಕ.
ಅಲ್ಲೇ ಹೋಗಿದ್ವಿ ನಾವು.
ಇಲ್ಲ, ನನಗ್ ಗೊತ್ತಾತದ ಆಗ.
ಹಾ ಹಾ ಹಾ, ತಿಳಿಸಿ ಹೇಳ್ರಿ ನಮ್ಗಟ.
ಹಾ, ಅದಕ್ಕ ಇಬ್ಬರು ಗುಡಿ ಒಬ್ಬರು ಹೆಂಗ ಮಾಡ್ಬೇಕ ಸಂಸಾರ.
ಹೌದು ಹೌದು.
ಚಿದಾನಂದ ಬೆಳಗಿನೊಳಗ ಸದಾ ಇರನು ಭಾರತ್ ತಂಗಿ ಮದ ಏರಿ ತಿರುಗೋದು ಇದು ಮಾಯಾ ಬಾಜಾರ.
ಮಾಯಾ ಬಾಜಾರ.
ಸುಂಟ್ರಗಾಳಿ ಅಂತ ಇದು ಸುಳ್ಳು ಯಾವಾರ.
ಎಲ್ಲಾ ಸುಳ್ಳದರಿಪ್ಪ.
ನಾವು ಎಲ್ಲ ಬಹಳ ಚಂದ ಮಾಡ್ಯಾವು, ಇದು ನೀರಿನ ಮ್ಯಾಲಿನ ಗುಳ್ಳೆದ ಎಲ್ಲ.
ನನ್ನಿಂದ ಏನ್ ನಡ್ದೈತೈತೆ ಅಂತ ನಾವು ತಿಳ್ಕೊಂಡದೀವು.
ಇದು ನಾನೇ ನಡ್ಸ್ಯದ, ನನ್ನಿಂದ ನಡೆದದ, ನಾನೇ ಇದಕ್ಕೆ ಮಾಲಕತ್ ಏನದಲ್ಲ, ನಮ್ದಿದು ಭ್ರಾಂತಿ ಬಡ್ದದ.
ಹೌದು ಹೌದು ಹೌದು.
ಯಾಕ ಇದು ಹಿಂದ ಯಾರ್ದೋ ಇತ್ತು, ಇವತ್ತು ನಮದಾಗೈತಿ, ನಾಳೆ ಇನ್ಯಾರ್ದೋ ಆಗೋದೈತಿ.
ಯಾಕ್ರಿಪ್ಪ? ಮತ್ತ ನಾಳೆ ಹೌದು ಹೌದು ಹೌದು.
ಅದಕ್ಕೆ ಭಗವಂತ ಹೇಳ್ತಾವ, ನೀ ಏನ್ ತರಾಕರಿ ಏನ್ ತಂದದಿ, ಯಾಕ ದುಃಖ ಮಾಡಾಕ್ ಹತ್ಯದಿ?
ಹೌದು ಹೌದು.
ನೀ ತ ಬರುವತ್ನಾಗ ಏನು ತಂದಿಲ್ಲ, ಹೋಗುವತ್ನಾಗ ಏನು ಒಯ್ಯುವುದಿಲ್ಲ.
ಹೌದು ಹೌದು.
ಇದು ಎಲ್ಲಾ ಏನದ ಇಲ್ಲೇ ಬಿಟ್ಟು ಹೋಗುದದ.
ಹೌದು ಹೌದ್ರಿ ಸರ.
ಅದಕ್ಕೆ ಹೇಳ್ತಾರ ಮಾತ, ಐನವರ ಬಂದ್ರೆ ಒಂದು ಪೈದಾನ ಮಾಡಲಿಲ್ಲ, ಕೈ ಕಟ್ಟಿ ಒಗದಂಗ ಮಾಡಿದ ನನ್ನ ದೇವರ.
ಏನತ್ರಿ? ನನ್ನ ದೇವರ.
ನಿನ್ನೆ ಹೋಗಿ ಕೇಳಿ ಬನ್ನಿ ಜರಾ ಶಾಸ್ತ್ರ.
ಗಿನಿ ಶಾಸ್ತ್ರ.
ನಿಂದ ಒಟ್ಟು ಅರ್ಸಂಗ ಇರ್ತೈತಿ, ಗಿನಿ ಶಾಸ್ತ್ರ ಕೇಳು, ಪಂಡಿತನ ಹೋಗಿ ಶಾಸ್ತ್ರ ಕೇಳು.
ಏನತ್ರಿ ಅದು?
ಅವ್ರು ಏನ್ ಹೇಳತ್ತಾರು?
ಏನತ್ರಿ?
ಐನವರ ಬಂದ್ರೆ ಒಂದು ಪೈದಾನ ಮಾಡಲಿಲ್ಲ, ಕೈ ಕಟ್ಟಿ ಒಗದಂಗ ಮಾಡಿದ ನನ್ನ ದೇವರ.
ಹೌದ್
ನೋಡ್ರಿ, ನೀವು ರೊಕ್ಕ ರೂಪಾಯಿ ಯಾರೋ ಕೋಟಿ ಗಟ್ಟಲೆ ಗಳಿಸಿರ್ತಾರ ಕರೆ, ಮನೆ ಮುಂದೆ ಬೇಡ್ಕೊಳ್ಳೋರು ಬಂದ್ರೆ ಹತ್ತು ರೂಪಾಯಿ ಕೊಡಂಗಿಲ್ಲ, ಒಂದು ರೊಟ್ಟಿ ಹಾಕಂಗಿಲ್ಲ.
ಹೌದ್.
ಎಲ್ಲಾ ಹಾಟಿ ಮುಚ್ಚಿಟ್ಟು ಸತ್ ಹೋಗ್ತಾವ, ಮುಂದಿನ ಜನ್ಮದಾಗ ಹೆಗ್ಗನಾಗಿ ಹಾಡ್ತಾವ. ನಾ ಹೇಳ್ತೀನಿ ಇದನ್ನ ಮತ್ತ ಮಹಾತ್ಮರು ಹೇಳ್ಯಾರು ಪುರಾಣದೊಳಗೆ.
ಆ ಹೌದು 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 ಹೌದು.
ಎಷ್ಟು ಮಂದಿ ಕೊಳೆ ಮಾಡಿ ಇಟ್ಟು ಹೋಗ್ತಿರ್ಲಿ, ಅವ್ರು ಮುಂದಿನ ಜನ್ಮದಾಗ ಹೆಗ್ಗನಾಗಿ ನೆಲ ಹಾಡ್ತಿರತ್ತ.
ಇಲ್ಲಿ ಆ ಹುಡುಕ್ಯಾಡ.
ಅಂದ್ರ ಇಟ್ಟದ್ದು ಹುಡುಕ್ಯಾಡಕತ್ತ.
ಹೌದು ಹೌದು.
ಅದಕ್ಕ ಹೇಳ್ಯಾರ ಇವತ್ತು ಒಂದು ಪಟ್ಟ ನಮ್ಮ ಪೂಜಾರಿ ಇವತ್ತು ನೋಡ್ರಿ ಅನ್ನದಾನ ಮಾಡಿರು. ಒಂದು ಇವತ್ತು ಬಹಳ ಚಂದ ಹೇಳೋದ, ಒಂದ್ ಎರಡ್ ತಾಸು ಕಾರ್ಯಕ್ರಮ ನೀವು ಹಿಂಗೆ ನಗುವಂತ ಕುಂಡ್ರುವಂಗ ಕಾರ್ಯಕ್ರಮ ಮಾಡ್ತೀವಿ.
ನಾವು ಕೊಡ್ತೀವಿ. ಹೌದು
ಇವತ್ತು ಅನ್ನದಾನವನ್ನ ಮಾಡಿದ್ರು.
ಹೌದ್
ಆ ಭಗವಂತ ಒಂದು ಪಟ್ಟು ಇವತ್ತು ದಾನ ಮಾಡಿದ್ರೆ ಹತ್ತು ಪಟ್ಟು ಅಂಬಾಭವಾನಿ ಗಣಪತಿ ಅವ್ರಿಗೆ ಕೊಟ್ಟು ಕಾಪಾಡ್ತಾರೆ.
ಹೌದು ಹೌದು ಹೌದು. ಬರೋಬರಿ ಇದರಿಪ್ಪ ಮಾತಾ.
ಅದಕ್ಕ ಐನವರ ಬಂದ್ರೆ ಒಂದು ಪೈದಾನ ಮಾಡಲಿಲ್ಲ, ಕೈ ಕಟ್ಟಿ ಒಗದಂಗ ಮಾಡಿದ ನನ್ನ ದೇವರ.
ಹೌದು
ನಿನ್ನೆ ಹೋಗಿ ಕೇಳಿ ಬನ್ನಿ ಜರ ಶಾಸ್ತ್ರ, ಸತ್ತರ ಹಿಂಬಾಲ ಬರುದಿಲ್ಲಂದ್ರು ಯಾವ ಸಿಂಗಾರ
ಹೌದ್. ಸತ್ತ ಮೇಲೆ ಸಿಂಗಾರ ಮಾಡ್ಯಾರ ಏನ್ ಮಾಡೋದದ?
ಇಲ್ಲ. ಯಾವ ಸಿಂಗಾರ ನೋಡ್ರಿ, ನಮ್ಮ ಔದ್ಯಾರಿಗೆ ಹೇಳ್ತಾನೆ, ನಮ್ಮ ಅಪ್ಪದ್ಯಾರಿಗೆ ಹೇಳ್ತಾನೆ, ನಾನು ಬ್ಯಾಂಕ್ದಾಗ ಐವತ್ತು ಲಕ್ಷ ಎಪ್ಪಡಿ ಇತ್ತು, ನನ್ನ ನೆಕ್ಲೆಸ್ ಇತ್ತು, ಕಾಜಿನ ಸರ ಇತ್ತು, ಟಿಕ್ಕಿ ಸರ ಇತ್ತು, ಎಲ್ಲ ಇಲ್ಲ ಎದುರಾಗ ಕುಂಡ್ತಾವು.
ಹೌದ್ ಹೌದ್. ಗಂಟಟಿತ್ತು.
ಅದು ಹಿಂದೆ ಎಲ್ಲರಿಗೂ ಜಗಳಕ್ಕೆ ಮೂಲದಾವ.
ಹೌದು ಹೌದು.
ಇಟ್ಟು ಮಾತು ತಿಳ್ಕೊಂಡು ಹೇಳಿದ್ರ ಮಾತ್ಮರ, ಸತ್ತರ ಹಿಂಬಾಲ ಬರದಿಲ್ಲವ್ವ ಯಾವ ಸಿಂಗಾರ, ಗಡಬಡ ಮಾಡಿ ತುಗಣಿಯವ್ವ ಗುರುವಿನ ಮಂತರ, ಗುರುವಿನ ಮಂತರ, ಗುರುವಿನ ಮಂತರ ಅಂತ ಹೇಳ.
ಏನತ್ರಿ? ಗುರುವಿನ ಮಂತ್ರ, ಗುರುವಿನ ಮಂತ್ರ. ಹೌದು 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 ಹೌದು.
ಯಾಕ ಮನುಷ್ಯ ಜನ್ಮಕ್ಕೆ ನಾವು ಹುಟ್ಟಿ ಬಂದೇವಪ್ಪ ಅಂತಂದ್ರ
ಯಾರು ಇರ್ಬೇಕ್ರಿಪ್ಪ ನಮ್ಮ ಬೆನ್ನ ಹಿಂದ?
ನಮ್ ಹಿಂದ ಭಗವಂತ ಇರ್ಬೇಕು. ನಾವು ಕೊಟ್ಟದ್ದು ಪ್ರತಿಯೊಬ್ಬರಿಗೆ ಗೊತ್ತಿರ್ಬೇಕು, ಗಳಿಸಿದ್ರೆ ಎಂತಾದಿರ್ಬೇಕು,
ಸರ ಗಳಿಸಿದ್ರೆ ಎಂತಾದ ಗಳಿಸ್ಬೇಕಂತೀರಿ ಒಮ್ಮೆ ಹೇಳ್ಬಿಡ್ರಿ ನಮಗ.
ಎಂತಾದ್ ಗಳಿಸ್ಬೇಕಂತ ನಮ್ಮ ಅಜ್ಜಗಳು ಕೂತಾರ ನೋಡಿ, ಟೋಪಿ ಹಾಕೊಂಡ್ ಇಂಥ ಮಾತ್ ಮಾರ್ ಹೇಳ್ಯಾರು.
ಏನತ್ರಿ ಅದು?
ಕೊಟ್ರ ತೀರಿರ್ಬಾರ್ದು, ಇಟ್ರ ಕೆಟ್ಟಿರ್ಬಾರ್ದು.
ಹೌದು.
ಕೊಟ್ರ ಎಂದೂ ತೀರ್ಬಾರ್ದು, ಅದು
ಇಟ್ರ ಎಂದೂ ಕೆಡಬಾರ್ದದು.
ಇಟ್ರ ಎಂದೂ ಕೆಡಬಾರ್ದು. ಗಾಳಿಗೆ ಬಿಟ್ರ ಹಾರಬಾರ್ದು, ನೀರಾಗಿಟ್ರ ತೊಯ್ಬಾರ್ದು.
ದುಡ್ಡು ಕಟ್ರ
ದುಡ್ಡು ಕೊಟ್ಟ ತಂದಿರಬಾರ್ದು, ಬೆಂಕಿಯಾಗ ಹಾಕಿದ್ರೆ ಸುಟ್ಟಿರ್ಬಾರ್ದು.
ಹೌದು ಹೌದು.
ದುಡ್ಡು ಕೊಟ್ಟ ತಂದಿರಬಾರ್ದು, ಬೆಂಕಿಯಾಗ ಹಾಕಿದ್ರೆ ಸುಟ್ಟಿರ್ಬಾರ್ದು. ಎತ್ತಿ ಕುಡಿದ್ರ ಗಡ್ಡ ಹಿಡಿದ ತಟ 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 ತಟ.
ಸೋರಿರಬಾರ್ದು. ಇಲ್ಲಿ ಯಾರಿಲ್ಲ ನೋಡ್ರಿ ಗಡ್ಡದವ್ರ.
ಹ
ನಮ್ ಕುಡಿಚಾಗ ನೋಡು ಮೊಳಕಾಲಿಗೆ ಬಡಿಯಾಕತ್ತೇವ.
ಏ ಉತ್ಸಾಹ.
ಓ
ಜಗತ್ತಿನೊಳಗೆ ಮಹಾತ್ಮರ ಗಡ್ಡದವರು ಅಮೋಘಸಿದ್ಧ ಮಾಳಿಂಗರಾಯ ಬೀರ ದೇವರು ಮಲಕಾರಿಸಿದ್ದ ಇವರೆಲ್ಲ ಮಹಾಪುರುಷರು.
ಹೌದ್ ಹೌದ್
ಜಗತ್ತಿನೊಳಗ ಹುಟ್ಟಿ ಜಗತ್ತ ಕಲ್ಯಾಣವನ್ನ ಮಾಡಿರ್ತಕ್ಕಂಥ ಮಹಾಪುರುಷರದಾರು.
ಹೌದು ಹೌದ್ರಿಪ್ಪ.
ಅದಕ್ಕ ಇವತ್ತು ಈ ಎಷ್ಟು ನಾವು ಮಹಾ ಜನ್ಮಕ್ಕ ಬಂದು
ಹೌದ್ ಮಾನವ ಜನ್ಮಕ್ಕೆ ಬಂದು
ಹುಟ್ಟಿ ಗಳಿಸಿ ಸಾಯ್ಲಕ್ಕ ಬಂದಿದ್ರು ಕೂಡ ಭಗವಂತನ ನಾಮಸ್ಮರಣೆ ಮಾಡಿ ಈ ಮಾನವ ಜನ್ಮಕ್ಕ ಮುಕ್ತಿಗೆ ಹೋಗ್ಬೇಕಾಗ್ಯದಲ್ಲ.
ಮಾಡಿ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ಬೇಕಾಗ್ಯದ.
ಒಳ್ಳೆಯ ಸಂಸ್ಕಾರ. ಯಾಕಂದ್ರೆ ನಮ್ಮ ಹಳ್ಳಿ ಒಳಗ ಹೊತ್ತು ಮುನಿಗೆ ಏಳು ಆಯ್ತಂದ್ರ ಚಾಲು ಆದ್ವು ಅಂದ್ರ ಧಾರಾವಾಹಿ ಶ್ರಾವಣಿ ಸುಬ್ರಹ್ಮಣ್ಯ ನಾನಿನ್ನ ಬಿಡಲಾರೆ ಬ್ರಹ್ಮಗಂಟು ಮನಿ ಒಂದು ಮೂರು ಬಾಗಲು ಅಲ್ಲಿ ತಕ ಹೋಗುದೆ.
ಹೌದ್ ಹೌದ್ ಹಾ ಆಯ್ತಾನ ಹೋಗತೈತ್ರಿ ಅದು. ಹಾ ಇವತ್ ಯಾಕೆ ಇಟ್ಟು ಜನ ಬಂದಾರ ಗೊತ್ತೇನ್ರಿ?
ಯಾಕ ಹಾ ಇವತ್ ಯಾಕೆ ಬಂದರತೀನಿ?
ರವಿವಾರ ಐತ್ರಿ, ಯಾವ ಧಾರಾವಾಹಿ ಇಲ್ರಿ.
ಏ ಹುಚ್ಚ, ನೀ ಇವತ್ತು ಬಂದಿ ಕರೆ ಐದು ದಿವಸ ಆತ ನಮ್ಮ ಓದ್ಯಾರು ನಮ್ಮ ಅಕ್ಕದ್ಯಾರು ಅಕ್ಕಂಗ್ಯಾರ ಬಂದೇ ಅದಾರ ಅವರು.
ಹಾ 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 ಹಾ
ಯಾಕಂದ್ರ ಗಣಪತಿ ಹಬ್ಬ ಯಾಕೆ ಸಡಗರ ಮಾಡ್ತಾರೋ ಗಣಪತಿಗೂ ಗೊತ್ತೈತಿ.
ಈ ಗಣಪತಿ ಜರ ಹೇಳ್ರಲ್ಲ,
ಗಣಪತಿಗೂ ಏನ್ ಗೊತ್ತೈತಿ ಅಂದ್ರ ಬಹಳ ನೋಡ್ರಿ, ನಮ್ಕಿಂತ ಹೆಚ್ಚು ಗಣಪತಿ ಆರಾಮ್ ಇರ್ತಾನು.
ಹೆಂಗೈತ್ರಿ?
ಗಣಪತಿ ಗೊತ್ತದ ನನ್ನ ಏನ್ ಇವ್ರು ಕುಣಿದ್ಯಾಡ್ಕೋತ ಪಟಾಕಿ ಹಚ್ಕೋತ ಬಾರ್ಸ್ಕೋತ ಏನ್ ಹೊತ್ಕೊಂಡ್ ತಂದಾರಲ್ಲ, ಇವ್ರ ಒಂದ್ ದಿವ್ಸ ಹೊತ್ತು ಮತ್ತ ಹಂಗ ಒಗಿತಾರ ಅವ್ನ್ ಗೊತ್ತೈತಿ.
ಏನತ್ರಿ? ಹಾ
ಅವ್ನು ಇವ್ರು ಎಷ್ಟ್ ಬಾರ್ಸ್ಕೋತ ತಗೊಂಡ್ ಬಂದಾರಲ್ಲ ಅಟ್ಟ ಕುಣಿದ್ಯಾಡ್ ನನ್ನ ಒಗ್ಯಾರ್ದ ಗೊತ್ತೈತಿ.
ಹೌದ್ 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 ಹೌದ್
ಅವ್ನ್ ಗಣಪತಿ ಆರಾಮದಾನ.
ಆನಂದದಾಗದನ್ರಿಪ್ಪ, ಆನಂದದಾಗದನ್ರು.
ಯಾಕಂತಂದ್ರ ಎಲ್ಲಣ್ಣ ಅರವತ್ತ ನಾಲ್ಕು ವಿದ್ಯಕ್ಕ ಅಧಿಪತಿಯಾಗಿ ಇವತ್ತು ವಿಘ್ನ ವಿನಾಯಕ ನೋಡ್ರಿ, ನಾವು ಮೂರು ದೇವತೆಗಳನ್ನ ಮೊದಲು ಪ್ರಥಮಕ್ಕ ನೆನಪು ಮಾಡ್ಕೋತೀವಿ.
ಯಾಕ್ರಿ ಹಾಗೆ ಯಾರ್ಯಾರಿ ಸರ್ ಅವರು?
ವಿದ್ಯಾದ ತಾಯಿ ಸರಸ್ವತಿ, ಸಂಪತ್ತಿನ ತಾಯಿ ಲಕ್ಷ್ಮಿ, ವಿಘ್ನ ವಿನಾಯಕಕ್ಕ ಅಧಿಪತಿ ಅವೇ ಗಣಪತಿ.
ಹೌದು ಹೌದು, ಗಣಪತಿ ಗಣಪತಿ ಹೌದು.
ಹೌದೇನಿಲ್ಲ? ಅಂತ ಶಿವ ಪಾರ್ವತಿಯರ ಉದರದಲ್ಲಿ ಪಾರ್ವತ ದೇವಿ ಯಾಕಪ್ಪ ಅಂತಂದ್ರ ಆ ಜಗತ್ತಿನೊಳಗ ಮಹಾತ್ಮರು ಒಂದು ಮಾತನ್ನ ಹೇಳ್ಯಾರಲ್ಲ ನಾ, ಜಗತ್ತಿನೊಳಗ ರವಿ ಕಾಣದನ್ನ ಕವಿ ಕಾಣ್ಯನ ಅಂತ ಹೇಳ್ಯಾರ ಮಹಾತ್ಮರು.
ಏನಂತ ಹೇಳ್ಯಾರಿ ಸರ್ ಅವರು? ಹೌದು ಹೌದು,
ಅಂತ ಈ ಗಣಪತಿ ಹುಟ್ಟಿರ್ತಕ್ಕಂಥದ್ದು ಒಂದು ಸಣ್ಣ ಒಂದು ಎರಡು ಮಾತು ಹೇಳುದದ.
ಮಾತಾಡ್ರಿ ಸರ.
ಎಲ್ಲರಿಗೂ ಗೊತ್ತದ, ಆದ್ರೆ ಕೆಲವರಿಗೆ ಗೊತ್ತಿರ್ತದ, ಕೆಲವರಿಗೆ ಗೊತ್ತಿರಂಗಿಲ್ಲ.
ಹೌದು,
ಒಂದು ಎರಡು ಮಾತುಗಳನ್ನ ಹೇಳ್ತೀನಿ ಅಣ್ಣ.
ಹಾ ಹೇಳ್ರಿ ಸರ, ಹೇಳ್ರಿ.
ಯಾಕಪ್ಪ ಅಂತಂದ್ರ ಗಣಪತಿಯನ್ನ ತಯಾರು ಮಾಡ್ಬೇಕಾದ್ರೆ ಪಾರ್ವತ ದೇವಿ ತನ್ನ ಮೈ ಮಣ್ಣಿನಿಂದ ಗಣಪತಿಯನ್ನ ತಯಾರು ಮಾಡಿ ಅದಕ್ಕೆ ಜೀವಕಾಲವನ್ನ ಪಡಿಸಿ ಪಾರ್ವತ ದೇವಿ ಏನು ಮಾಡ್ತಾಳಪ್ಪ ಅಂತಂದ್ರ ನಾ ಸ್ಥಾನಕ್ಕೆ ಹೋಗುವಾಗ ಅವನನ್ನ ಬಾಗಿಲ ಕಾಯ್ಲಾಕ ದ್ವಾರ ಬಾಲಕನಾಗಿ ನಿಲ್ಲಿಸಿ ಅವನಿಗೊಂದು ಆಜ್ಞೆ ನಮ್ಗೆ ಕೊಡ್ತಾಳ.
ಹೌದ್ ಹೌದ್ ಪಡಿಸಿ ಏನ್ ಮಾಡ್ತಾರ್ರಿ ಸರ? ಹೌದ್ ಏನತ್ರಿ?
ನೋಡಪ್ಪ ಗಣಪತಿ, ಯಾರು ಬಂದ್ರು ಕೂಡ ನಾನು ಒಳಗೆ ಜಳಕಕ್ಕೆ ಹೋಗಿರ್ತೀನಿ, ಯಾರಿಗೂ ನೀನು ಒಳಗೆ ಪ್ರವೇಶ ಮಾಡಿಕೊಡ್ಬೇಡ ಅಂತ ಹೇಳಿದ್ರು.
ಯಾರಿಗೂ ದಾರಿ ಬಿಡಬೇಡ. ಹೌದು
ಅವಾಗ ಮೂರು ಲೋಕದ ಒಡೆಯ ಮುಕ್ಕಣ್ಣ ಆಗಿರ್ತಕ್ಕಂಥ ಪರಮಾತ್ಮ
ಅವಸರದಿಂದ ಬರ್ತಿರ್ತಾನ.
ನೀವು ಅನ್ಬಹುದು, ಅವ ಮೂರು ಲೋಕದ ಒಡೆಯ ಅಂತ ಹೇಳ್ತೀರಿ, ಮತ್ತ ಅವನಿಗೆ ಪಾರ್ವತ ದೇವಿ ತಯಾರು ಮಾಡಿದ ಗಣಪತಿ ಗೊತ್ತಿಲ್ಲೇನಾ?
ಹೌದು.
ಭಗವಂತ ಪುಣ್ಯಾತ್ಮರೇ, ನಿಮ್ಗೊಂದು ಮಾತು ಹೇಳ್ತೀನಿ ನಾನು.
ಏನ್ರಿ ಅದು?
ಇವತ್ತು ಭಗವಂತ ಎಲ್ಲರಿಗೂ ಒಂದೊಂದು ಪಾತ್ರ ಕೊಟ್ಟಾನ.
ಹೌದ್.
ಏನ್ ಪಾತ್ರ ಕೊಟ್ಟನು?
ಏನಂತ ಕೊಟ್ಟನ್ರಿ?
ಅವ ಸೂತ್ರದ ಸುಖಾನಿ ಹಿಡ್ಕೊಂಡು ಮ್ಯಾಲ ಅವನು ನಿನ್ನ ಪಾತ್ರ ಬಂದಾಗತ್ತ ನಿನ್ನ ಪ್ರವೇಶಕ್ಕೆ ಬಿಡ್ತಾನ.
ಹೌದ್. ಹೌದು ಹೌದು ಹೌದು.
ಅವನಿಂದ ಏನಾಗ್ಬೇಕಾಗ್ಯದ, ಭೂಮಿ ಮೇಲೆ ಏನು ಕೀರ್ತಿ ಉಳಿಬೇಕಾಗ್ಯದ ಅನ್ನೋದು ನೋಡುಗೋಸ್ಕರ ಅವನ್ ಗೊತ್ತಿಲ್ಲದಂಗ ಮಾಯಾದಾಟ ಮಾಡಬೇಕಾಗ್ಯದ.
ಹೌದು ಹೌದು ಹೌದು.
ಇದಕ್ಕೆ ಒಂದೇ ಒಂದು ಮಾತು, ರಾಮಾಯಣದೊಳಗಿನ ಒಂದು ಮಾತು ದೃಷ್ಟಾಂತ ಹೇಳ್ತೀನಿ ನಿಮಗ.
ಏನಂತ ಬರ್ತೈತ್ರಿಪ್ಪ?
ಯಾವ ರಾಮನ ಹೆಂಡತಿ ಸೀತಾದೇವಿ, ರಾಮನ ಹೆಂಡತಿನ ಸೀತಾದೇವಿಯನ್ನ ಯಾರು ಒಯ್ದಿದ್ರು?
ಹೌದ್.
ರಾವಣ ಒಯ್ದಿದ್ದ.
ಹೌದು.
ಒಯ್ದು ಎಲ್ಲಿಟ್ಟಿದ್ದ? ಪಂಚವಟಿ ಅರಣ್ಯದೊಳಗೆ ಓದಿಟ್ಟಿದ್ದ.
ಹೌದ್.
ಓದ ಇಟ್ಟಾಗ ರಾಮ ಶ್ರೀರಾಮಚಂದ್ರ ಪ್ರಭು ಏನ್ ಮಾಡ್ತಿದ್ದಂದ್ರ, ಹೇ ಸೀತಾ ಹೇ ಸೀತಾ ಅಂತೇಳಿ ಗಿಡಕ್ ಗಿಡಕ ಗಿಡಕ್ ಗಿಡಕ್ ತೆಕ್ಕಿ ಹಾಕ್ತಿದ್ದ, ಅಳತಿದ್ದ, ಕಣ್ಣಾಗ ನೀರು ಬರ್ತಿದ್ದು.
ಏನ್ ಮಾಡ್ತಿದ್ರಿ ಸರ? ಅಳತಿದ್ದ.
ಈ ಮಾತನ್ನ ನೋಡಿ ಶಿವ ಪಾರ್ವತಿಯರು ಕುಂತಿದ್ರ ಕೈಲಾಸದೊಳಗ.
ಹೌದು.
ಪಾರ್ವತಿ ತಾಳ, ಏ ಪತಿನಾಥ, ಅಲ್ಲಿ ನೋಡ ಶ್ರೀರಾಮಚಂದ್ರನ ಪ್ರಭುನ ಗೋಳ, ಸೀತಾ ಸೀತಾ ಅಂತೇಳಿ ಗಿಡ ಗಿಡಕ್ಕ ತೆಕ್ಕಿ ಹಾಯ್ಲಕತ್ತೇನ, ಅವನು ಸೀತಾ ಎಲ್ಲದಾಳ ತೋರಿಸ್ಬಿಡು ಭಗವಂತ ಅಂತ ಹೇಳ್ದ.
ಏನಂತಳ್ರಿ? ಹೌದು. ಏನ್ ಮಾಡತ್ತೇನ್ರಿ? ಹೌದು.
ಅವಾಗ ಪಾರ್ವತಿಗೆ ಹೇಳ್ತಾನ ಪರಮಾತ್ಮ, ದೇವಿ ಇದು ನಿನಗೆ ತಿಳಿಯಂಗಿಲ್ಲ, ನೀ ಸುಮ್ಮಿದ್ದು ಬಿಡತ್ ಹೇಳ್ದ.
ಏನಂತ ಹೇಳ್ತನ್ರಿ? ಅತ್ರ ಆಟ ಬ್ಯಾರೆ ಅದ.
ಆತರ ಆಟ ಬೇರೆ ಆದ, ಹತ್ರ ಮರ್ಮ ಬೇರೆ ಆದ ಅಂತ ಹೇಳಿ ಹೇಳಿದ. ಆದರೂ ಕೂಡ ಪಾರ್ವತ ದೇವಿ ಕೇಳಲಿಲ್ಲ.
ಏನ್ ಮಾಡ್ತಾಳ್ರಿ ಗೋಳ ನೋಡಿ?
ಗೋಳ ನೋಡಿ ಪಾರ್ವತ ದೇವಿ ಸ್ವತಃ ತಾನೇ ಸೀತಾನ ರೂಪ ಧರಿಸ್ಕೊಂಡು ಶ್ರೀರಾಮಚಂದ್ರನ ಮುಂದೆ ಬಂದಳು.
ಬಂದ ನಿಲ್ತಾಳ.
ಬಂದ ನಿಂತು ಹೇಳ್ತಾಳ, ಹೇ ಪ್ರಭುಚಂದ್ರ, ಹೇ ಪತಿನಾಥ ಅಂದಳು.
ಏನತ್ರಿ? ಹೌದ್. ಹೌದ್.
ಇಟ್ಟ ಅನುತ್ತಡ ಇಲ್ಲದ ಶ್ರೀರಾಮಚಂದ್ರ ನೋಡ್ರಿ ತ್ರಿಕಾಲ ಜ್ಞಾನಿ ಇದ್ದ.
ಏನ್ ಮಾಡ್ತಾನ್ರಿ?
ಪಾರ್ವತ ದೇವಿ ಸೀತಾನ ರೂಪದೊಳಗೆ ಬಂದ ಶ್ರೀರಾಮಚಂದ್ರ ಗುರ್ತು ಹಿಡ್ದ.
ಹೌದು.
ಸೀತಾನ ರೂಪದಲ್ಲಿ ಇರ್ತಕ್ಕಂಥ ಪಾರ್ವತಿಗೆ ಹೇಳ್ತಾ ಎತ್ತಲೆ ಕಾಲು ಬಿದ್ದ.
ಆಹಾ.
ಪಟ್ಟ ಸೀತಾನ ರೂಪದಲ್ಲಿ ಇರ್ತಕ್ಕಂಥ ಪಾರ್ವತ ದೇವಿ ಸ್ವತಃ ಪಾರ್ವತಿಯಾಗಿ ನಿಂತು ಬಿಟ್ಲು.
ಹೌದು.
ಅವಾಗ ಶ್ರೀರಾಮಚಂದ್ರ ಹೇಳ್ತಾಳ, ಪಾರ್ವತ ದೇವಿ, ಅಲ್ಲೋ ಶ್ರೀರಾಮ, ಮತ್ತ ನಾ ಸೀತಾನ ವೇಷದಾಗ ಬಂದ್ರ ನನ್ನ ಗುರ್ತ ಹಿಡಿದಿನಿ, ಮತ್ತ ನಿನ್ನ ಹೆಂಡತಿ ಸೀತಾ ಎಲ್ಲಿದಾಳ ನಿನಗೆ ಗೊತ್ತಿಲ್ಲ ನಾ ಅಂತ ಕೇಳಿದ.
ಪಾರ್ವತಾದೇವಿ ಏನಂತ ಹೇಳ್ತಾಳ್ರಿ ಸರ? ಹೌದ್. ಹೌದ್. ಹೌದು.
ಅವಾಗ ಶ್ರೀರಾಮಚಂದ್ರ ಹೇಳ್ತಾನೆಲ್ಲ, ನಾ
ಏನಾಕದ್ರಿ? ಏನಂತ ಹೇಳ್ತಾನ್ರಿ?
ತಾಯಿ ನನಗೆ ಎಲ್ಲಾ ಗೊತ್ತದ, ನಾನು ಹುಟ್ಟೋಕ್ಕಿಂತ ಮೊದಲು ಭಗವಂತ ಇದನ್ನ ಬರೆದಿಟ್ಟಾನ, ಇವತ್ತು ನಾ ಪಾತ್ರ ಮಾಡಕ್ ಬಂದಿನಿ, ಅವ ಸೂತ್ರದಾರ ಬೇರೆ ಅದನ, ಅವ ಹೆಂಗ ಪಾತ್ರ ಮಾಡದನ, ಅದಕ್ಕೆ ನಾ ಹಿಂಗ ಪಾತ್ರ ಮಾಡತಾನೆ ಅಂತ ಹೇಳ್ಬಿಟ್ಟ.
ಹೌದ್. ಹೌದ್. ಹೌದು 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 ಹೌದು. ಅವ ಆಡಿದ್ದಂಗ ಆಡ್ಬೇಕಾಗ್ಯದ.
ಇಟ್ಟಂಗ ಇರ್ಬೇಕಾಗ್ಯದ.
ಅವ ನುಡಿಸಿದಂಗ ನುಡಿಬೇಕಾಗ್ಯದಲ್ಲ.
ಹೌದ್.
ಅದಕ್ಕ ಅವಾಗ ಗೊತ್ತಾಗಿ ಪಾರ್ವತಾದೇವಿ ಆಯ್ತಪ್ಪ ಅಂತ ಹೋದಳು. ಹಂಗ ಇಲ್ಲಿ ಪರಮಾತ್ಮ ಬಂದ, ಗಣಪತಿ ದಾರಿ ಬಿಡ್ಲಿಲ್ಲ.
ಹೌದು.
ಸಿಟ್ಟಿಗೆ ಶಿವ ತ್ರಿಶೂಲದಿಂದ ರುಂಡು ಹೊಡೆದ, ರುಂಡು ಹಾರಿ ಹೋಯಿತು.
ಹೌದು ಹೌದು.
ಪಾರ್ವತಾದೇವಿ ಬಂದ ಪತಿನಾಥ ಹೊಡೆದಿರ್ತಕ್ಕಂಥ ಉಗ್ರ ಸ್ವರೂಪದ ರೂಪವನ್ನು ನೋಡಿ ಪತಿನಾಥ ಎಂತ ಘಾತ ಮಾಡಿದು ಅಂತ ಹೇಳಿ ದುಃಖ ಮಾಡ್ಕೊಂಡ ಅಳ್ಳಕತ್ತಳ.
ಏನ್ ದುಃಖ ಮಾಡ್ಕೋತಾಳ.
ಶಿವ ಪಾರ್ವತಿ ವಾಕ್ವಾದ ಆಗ್ತದ.
ಹೌದ್.
ನನ್ನ ಕಂದನನ್ನು ಮರಳಿ ಜೀವಕಾಲ ಪಡಿಸತಾಳು, ಆಗುದಿಲ್ಲ ಅಂತೇಳಿ ಪರಮಾತ್ಮ ಸಿಟ್ಟಿಗೆದ್ರು ಕೂಡ ನನಗ ನಿನಗ ತಪ್ಪ ತಂದಳು ಪಾರ್ವತಾದೇವಿ.
ಹೌದು. ಆ ಮತ್ ಕೇಳಬೇಕ್ರಲ್ಲ ಆ ತಾಯಿ.
ಹಾ, ಪತಿನಾಥನ ಮಾತಿ ಗಂಟು ಬಿದ್ದು ಮುಂದೆ ಯಾವ ಪರಮಾತ್ಮ ದಕ್ಷಿಣಕ್ಕೆ ಮುಖ ಮಾಡಿ ಮನೆಗಿರ್ತಕ್ಕಂಥ ಒಂದು ಹಣೆ ರುಂಡವನ್ನ ಶಿರಛೇದನ ಮಾಡಿ ಗಣಪತಿಗೆ ತಂದು ಹಚ್ಚಿ ಗಜಾನನ ಅಂತಕ್ಕಂಥ ನಾಮವನ್ನು ಮಾಡಿ ಮೂರು ಲೋಕಕ್ಕೆ ಅಧಿಪತಿ ಆಗತ್ತೆ ಆಶೀರ್ವಾದ ಮಾಡಿಬಿಟ್ಟಿರಲ್ಲ.
ಹೌದು. ಹೌದ್. ಹೌದು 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 ಹೌದು.
ಮುಂದೆ ಅದೇ ಗಣಪತಿಗೆ ಯಾವ ಅನಲಾಸುರ ಅಂತಕ್ಕಂಥ ದೈತ್ಯ ಕಾಡ್ತಿದ್ದ ಅವನಿಗೆ ದೇವತೆಗಳೆಲ್ಲ ಕೂಡಿ ಗಣಪತಿ ಹೇಳ್ತಾರ, ನೀನು ಮೂರು ಲೋಕದೊಳಗ ಅಧಿಪತಿಯಾಗಿ ದೇವರೊಳಗ ನಿಂದ ಪ್ರಥಮ ಪೂಜೆದ, ನಿನ್ನಿಂದ ಒಬ್ಬ ದೈತನ ಸಂಹಾರ ಆಗಬೇಕಾಗ್ಯದ.
ಹೌದ್. ಏನತ್ರಿ? ಹೌದು ಹೌದು ಹೌದ್ರಿ ಸರ.
ಸಂಹಾರ ಆಗಬೇಕಾಗಿತ್ತಂದಾಗ ಆ ಅನಲಾಸುರ ದೈತನನ್ನ ಸಂಹಾರ ಮಾಡ್ಲಾಕ ಗಣಪತಿ ಹೋದ.
ಹೌದ್.
ಆ ಗಣಪತಿ ಅನಲಾಸುರ ದೈತನನ್ನ ಸಂಹಾರ ಮಾಡಿದಲ್ಲ, ಸಂಹಾರ ಮಾಡಿ ಉಗ್ರ ರೂಪ ತಾಳಿದ.
ಹೌದ್.
ಎಷ್ಟು ದೇವತೆಗಳು ಬೇಡ್ಕೊಂಡ್ರು ಇವನು ಉಗ್ರ ರೂಪದಿಂದ ಶಾಂತಿ ಆಗ್ಲಿಲ್ಲ.
ಹೌದು ಹೌದು.
ನೋಡ್ರಿ, ಶಾಂತ ಆಗ್ಲಕ್ಕಾಗಲಕ್ಕಾಗಿ ಏನಾಗ್ತದಂತಂದ್ರ ನಮ್ಮಲ್ಲಿ ಒಂದು ಹಿಂದೂ ಪುರಾಣ ಸಾಂಪ್ರದಾಯ ವಿಚಾರದೊಳಗೆ ಎಲ್ಲನ ಮೂವತ್ತ ಮೂರು ಕೋಟಿ ದೇವತೆಗಳದಾರು.
ಹೌದ್. ಏನದರಿ? ಮೂವತ್ತ್ ಮೂರು ಕೋಟಿ ದೇವತೆಗಳದಾರ್ಲ.
ಎಷ್ಟು?
ಮೂವತ್ತ್ ಮೂರು ಕೋಟಿ.
ಮೂವತ್ತ ಮೂರು ಕೋಟಿ ದೇವತೆಗಳದಾರ. ಅವ್ರಿಗೊಬ್ಬ ಗುರುಹಾನ ಶುಕ್ರಾಚಾರ್ಯ, ದೇವತೆಗಳ ಗುರು ಬೃಹಸ್ಪತಿ.
ಅಧಿಪತಿ. ಏ ಹೌದು.
ಅರವತ್ತಾರು ಕೋಟಿ ದೈತ್ರದಾರು.
ಹೌದು.
ಎಷ್ಟು?
ಅರವತ್ತಾರು ಡಬಲ್ ಅದಾರ್ರಿ ರಾಕ್ಷಸರು.
ಆ ದೇವತೆಗಳು ಎರಡು ಪಟ್ಟದಾರ ಕರೆ ಗುಣ ಸುಮಾರು ಐತಿ ರಾಕ್ಷಸರದು.
ರಾಕ್ಷಸರದು. ಹೌದು.
ಅರವತ್ತಾರು ಕೋಟಿ ದೈತ್ರದಾರ ಕರೆ ದೈತರ ಗುರು ಯಾರು?
ಶುಕ್ರಾಚಾರ್ಯ.
ಶುಕ್ರಾಚಾರ್ಯ.
ಹೌದು.
ಹಿಂಗ ಅನಲಾಸುರ ದೈತನನ್ನು ವಧ ಮಾಡಿದ, ಶಾಪದಿಂದ ಶಪನಗೊಳ್ಳಲಿಲ್ಲ.
ಹೌದು.
ಅವಾಗ ಎಂಬತ್ತ ಎಂಟು ಸಾವಿರ ಋಷಿ ಮುನಿಗಳೆಲ್ಲ ಇಪ್ಪತ್ತು ಒಂದು ದಳದಂಗ ಗಣಪತಿಗೆ ಕರಿಕಿ ಏರ್ಸಿರಲ್ಲ ನಾವು.
ಹೌದು. ಹೌದು.
ಇಪ್ಪತ್ತು ಒಂದು ದಳದಂಗ ಎಂಬತ್ತ ಎಂಟು ಸಾವಿರ ಮಂದಿ ಋಷಿ ಮುನಿಗಳ ಕರಿಕೆ ಏರ್ಸಿದಾಗ ಗಣಪತಿ ಶಾಂತ ಆಗ್ಯಾನ. ಇವತ್ತ ಕರಿಕೆ ದಳದ ಇಪ್ಪತ್ತೊಂದು ಅವನಿಗೆ ಕೂಣ ಉಳಿಸ್ಯಾನ.
ಹೌದು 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 ಹೌದು.
ಅಂತ ವಿಘ್ನ ವಿನಾಯಕ.
ಹೌದು.
ಯಾಕಪ್ಪ ಅಂತಂದ್ರ ನಾವು ಬಹಳ ಚಂದ ಈ ಮಾಯಾ ಪ್ರಪಂಚಕ್ಕೆ ಬಂದು ಬರೇ ಉಣ್ಣೋದು ತಿನ್ನೋದ್ರಾಗ ಜೀವನ ಕಳಿಲಾರ್ದೆ ನಮ್ಮ ಜೀವನ ಹೆಂಗಿರ್ಬೇಕಪ್ಪ ಅಂದ್ರೆ ಇನ್ನೊಬ್ಬರಿಗೆ ಸಹಕಾರ ಆಗುವಂಗಿರಬೇಕು, ಇನ್ನೊಬ್ಬರಿಗೆ ಅನುಕೂಲ ಆಗ್ಬೇಕು.
ಯಾಕ್ರಿ? ಹೌದು. ಮಾದರಿ ಆಗುವಂಗಿರ್ಬೇಕು.
ನಮ್ಮಿಂದ ಬಸವಣ್ಣವ್ರು ಹೇಳ್ಯಾರು, ಜಗತ್ತಿನೊಳಗ ಇನ್ನೊಬ್ಬರಿಗೆ ನಮ್ಮದಿಂದ ತೊಂದರೆ ಆಗಬಾರ್ದು, ಇನ್ನೊಬ್ಬರಿಗೆ ಅನ್ಯಾಯ ಆಗಬಾರ್ದು, ಇನ್ನೊಬ್ಬರಿಗೆ ನಮ್ಮಿಂದ ನೋವಾಗಬಾರ್ದು.
ಏನು ತಿಳಿರಿ? ಹೌದ್. ಹೌದ್. ಹೌದು ಹೌದು ಹೌದು.
ಯಾಕ ಭಗವಂತ ನೋಡ್ರಿ ನೀವು ಪ್ರತಿಯೊಂದು ನೀರ, ಭೂಮಿ, ಅನ್ನ, ಅಧ್ಯಾತ್ಮದೊಳಗ ಒಂದೊಂದು ಮಾತದ ನೋಡ್ರಿ.
ಹೆಂಗದರಿಪ್ಪ?
ಭೂಮಿ ಒಳಗೆ ಎಲ್ಲ ಐತಿ
ಭೂಮಿ ಒಳಗೆಲ್ಲ ಐತ್ರಿ,
ಕರೆ ಒಂದು ಇಲ್ಲ,
ಭೂಮಿ ಒಳಗೂ ಒಂದಿಲ್ಲ.
ಒಂದಿಲ್ಲ.
ನೀರಿನ
ನೀರಿನೊಳಗೂ ಎಲ್ಲ ಐತಿ, ನೀರಿನೊಳಗೂ ಒಂದಿಲ್ಲ.
ಕರೆ ನೀರಿನೊಳಗು ಅಧ್ಯಾತ್ಮದೊಳಗ್ರಿ.
ಈ ಅಧ್ಯಾತ್ಮದೊಳಗ ಡೊಳ್ಳಿನ ಹಾಡ, ಪ್ರವಚನ, ಕೀರ್ತನ, ಭಗವದ್ಗೀತಾದೊಳಗೂ ಒಂದೈತಿ, ಇದ್ರೊಳಗೂ ಎಲ್ಲ ಐತಿ ಕರೆ ಇದ್ರೊಳಗೂ ಒಂದಿಲ್ಲ.
ಹೌದು ಹೌದು ಹೌದು
ಈ ಮನುಷ್ಯ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೇವಲ್ಲ, ನಮಗೂ ಎಲ್ಲ ಐತಿ ಕರೆ ನಮ್ಮಲ್ಲಿ ಒಂದಿಲ್ಲ.
ಹೌದು. ಸರ ಏನೇನಿಲ್ಲ ಅನ್ನೋದು ಒಂದ್ ಸ್ವಲ್ಪ ಕ್ಲಿಯರ್ ಆಗಿ ಹೇಳ್ರಿ, ತಿಳಿಬೇಕ್ರಿ.
ಹಾ,
ಹಾ, ಯಾಕ್ ಹಂಗೇನಿಲ್ರಿ, ಇಲ್ಲ ಇಲ್ಲ ಅನ್ನಕತ್ತೀರಿ, ನಾವು ಹ್ಞೂ ಹ್ಞೂ ಅನ್ನಕತ್ತಿದ್ವು, ನೀವು ಹಂಗೆ ಹೇಳ್ರಿ ಗಪ್ಪ ಕೊಂಡ್ಬೇಕಾಕತ್ರಿ.
ಮತ್ತ ನಾಳೆ ಫೋನ್ ಹಚ್ಚಿ ಕೇಳ್ತಾರತ್ತೀರಿ ನೀವು, ಕೇಳು. ಇಲ್ಲ, ಯಾ ಯಾಕಂದ್ರೆ ಎಲ್ಲನ್ನ ಭೂಮಿಯ ಒಳಗ ಎಲ್ಲ ಐತಿ ಕರೆ ಒಂದ್ ಏನಿಲ್ಲ ಅಂತಂದ್ರ, ಭೂಮ್ಯಾಗ ನೋಡಿ ನೀ ಕಬ್ಬ ಹಚ್ಚು, ಅರಿಶಿನ ಹಚ್ಚು, ಗೊಂಜಾಳ ಹಾಕು, ಜೋಳ ಹಾಕು, ಕಡ್ಲಿ ಹಾಕು,
ತಿಳಿಲ್ರಿ ಇದು. ಏನ್ರಿ? ಏನಿಲ್ರಿ? ಮಾನ್ಯ ಬೋರ್ ಹೊಡೆದನ್ರಿ ಕಂಡಪಟ್ಟಿ.
ಐದ್ನೂರ ಆರ್ನೂರು ಫೋಟ್ ಬೋರ ಹೊಡಿ, ಇಲ್ಲ ನೀ ಹಂಗ ಕೆಡು.
ಭೂಮಿ ಅವತ್ತು
ಭೂಮಿ ಯಾವತ್ತು ಇದನ್ನ ಯಾಕೆ ಮಾಡ್ಯದಿ, ಇಲ್ಲಿ ಇದನ್ನ ಯಾಕೆ ಮಾಡ್ತಿ, ನನ್ನ ಕುಲ್ಲ ಯಾಕೆ ಕೆಡವಿದಿ, ನನ್ನ ಇದ್ರೊಳಗ ಬೋರ್ ಯಾಕೆ ಹೊಡಿತಿ ಅಂತೇಳಿ ಯಾವತ್ತು ಹಂಕಾರದಿಂದ ನಡ್ಕೊಂಡಿಲ್ಲ ಭೂಮಿ. ಹಂಕಾರ ಅನ್ನೋದು ಭೂಮಿ ಒಳಗೆ ಇಲ್ಲ,
ಅಂದ್ರ ಭೂಮಿಗೆಲ್ಲ ಆಯ್ತು ಕರೆ ಹಂಕಾರ ಗುಣ ಇಲ್ಲ ಅಂತ ಹೇಳ್ತೀರಿ.
ಇಲ್ಲ. ಭೂಮಿ ಏನು ಮಾಡಿದ್ರು ತಡ್ಕೊಂಡದ ಮನುಷ್ಯ, ಖರೆ ಭೂಮಿ ಒಳಗ ಹಂಕಾರ ಅನ್ನೋದು ಇಲ್ಲ.
ಹೌದು. ಇನ್ನು ನೀರಿಗೆಲ್ಲ ಆಯ್ತು ಕರೆ ಒಂದ್ ಏನಿಲ್ಲ ಅಂತೀರಿ ನೀವ.
ನೀರಿಗೆಲ್ಲ ಅದ ಅಂತಂದ್ರೆ ಎಲ್ಲನ ನೀರ ಹೊಲಕ್ಕ ಹಾಸಾಕ ತಗೋ, ಮನ್ಯಾಗ ಜಳಕಕ್ಕ ತಗೋ, ಕುಡಿಯಾಕ ತಗೋ, ಒಗ್ಯಾಕ ತಗೋ, ಮುಸ್ರಿ ತಿಕ್ಕಾಕ ತಗೋ, ಎದಕ್ಕ ತಗೋತಿ ತಗೋ.
ಏನ್ರಿ ಅದು? ತೊಳ್ಯಾಕ ತಗೋ, ಕೊಗ್ಯಾಕ ತಗೋ ಕರೆ.
ನೀರು ಯಾವತ್ತು ಜಾತಿ ಭೇದ ಮಾಡಿಲ್ಲ.
ಹೌದು ಹೌದು ಹೌದು
ನೋಡ್ರಿ, ಮ್ಯಾಲಿನ ಜಾತಿ ಅವರ ತಗೋರಿ, ಕೆಳಗಿನ ಜಾತಿ ಅವರ ತಗೋರಿ, ನೀರ್ ಕುಡಿಯಾಕಟ್ಟ ತಗೋರಿ, ತೊಳ್ಕೊಳಕ ತಗೋಬ್ಯಾಡ್ರಿ.
ಹೌದು ಹೌದು.
ಯಾವತ್ತರ ಹೇಳತ್ತೇನ್ರಿ ನೀರು?
ಯಾವತ್ತೂ ಹೇಳಿಲ್ರಿ ಅದು.
ಯಾವತ್ತು ಹೇಳಿದ್ರು ಯಾರಿಗೂ ಜಾತಿ ಭೇದ ಮಾಡಿಲ್ಲ ನೀರ
ಅಂದ್ರೆ ನೀರಿಗೆ ಜಾತಿ ಭೇದ ಇಲ್ಲ.
ಇಲ್ಲ.
ಇನ್ನರಿಯಪ್ಪ
ಇನ್ನ ಈ ಡೊಳ್ಳಿನ ಹಾಡ, ಪುರಾಣ, ಪ್ರವಚನ, ಅಧ್ಯಾತ್ಮದೊಳಗ ಮಹಾತ್ಮರು ಹೇಳಿರ್ತಕ್ಕಂತ
ಎಲ್ಲ ಆಯ್ತು ಕರೆ ಅಧ್ಯಾತ್ಮದೊಳಗ ಒಂದೇನಿಲ್ಲ ತೀರ್ ನೀವ.
ಅಧ್ಯಾತ್ಮದೊಳಗೆ ಎಲ್ಲ ಆಯ್ತು ಕರೆ, ಅಧ್ಯಾತ್ಮದೊಳಗ ಸುಳ್ಳು ಅನ್ನೋದೊಂದು ಇಲ್ಲ.
ಹೌದು ಹೌದು ಹೌದು.
ಮಹಾತ್ಮರು, ಶರಣರು, ಸತ್ಪುರುಷರು ಏನ್ ಹೇಳ್ತಾರಲ್ಲ, ಜಗತ್ತ ಕಲ್ಯಾಣ ಆಗುವಂಗ ಬಸವಣ್ಣವರು ವಿಶ್ವಗುರು ಜಗಜ್ಯೋತಿ ಭಕ್ತಿ ಭಂಡಾರ ಅನ್ಸ್ಕೋಬೇಕಾದ್ರೆ ಸುಮ್ಮನೆ ಅನ್ಸ್ಕೊಂಡಿಲ್ಲ.
ಸತ್ಯ ಹೇಳ. ಇಲ್ಲ ಇಲ್ರಿಪ್ಪ.
ಸಿದ್ದೇಶ್ವರಪ್ಪಗಳು ಬಿಜಾಪುರದೊಳಗ ಜ್ಞಾನ ಯೋಗಿ ಸಂತ ಸಿದ್ಧಾಶ್ರಮ ಕಟ್ಟಿ ಜಗತ್ತನ್ನ ತಿರುಗಾಡಿ ದೇಶ ವಿದೇಶ ಪ್ರವಚನ ಮಾಡಿ ಎಲ್ಲಾರ ಆತ್ಮದೊಳಗೆ ಉಳಿಬೇಕಾರ ಸುಮ್ಮನೆ ಅವರು ಉಳಿದಿಲ್ಲ.
ಹೌದ್ ಹೌದ್. ಇಲ್ಲ ಇಲ್ರಿ ಸರ.
ಅಂಗಿಗೆ ಕಿಶ ಇಲ್ಲ, ಒಂದು ರೂಪಾಯಿ ಎಂದೂ ಕಿಶದಾಗ ಹಾಕಲಿಲ್ಲ.
ಹೌದು ಹೌದು.
ಈಗಿನ ಅವ್ರು ಸಿಕ್ಕರ ಸಾಕತ್ತಾರು.
ಹಾ, ಇನ್ನ ಮನುಷ್ಯಾಗ ಏನು ಒಂದು ಇಲ್ಲ.
ಹಾ, ಇದು ನಮಗೆ ಯಾಕೋ ನಮಗೆ ಇದ ಇದ ವಜ್ಜ ಅನ್ಸಾಕತೈತ್ರಿ.
ಇದು ಇದು ಕಾಯಂ ಅಜ್ಜನ ಐತಿದು. ಯಾಕಂದ್ರೆ ಇದು ಕರಿತಲಿ ಮಾನವದ.
ಯಾಕಂದ್ರ ಎರಡ್ ಕ ಎರಡ್ ಕೈ ಅದಾವ, ಕಾಲ್ ಅದಾವ, ಕಣ್ಣ್ ಅದಾವ, ಮೂಗ್ ಐತಿ, ಬಾಯಿ ಎಲ್ಲಾ ಐತಿ. ಏ
ಎಲ್ಲ ಐತಟ್ಟ ಅಲ್ಲ ನಿನಗ ಮನಿ ಅದ, ಮನಿ ಮ್ಯಾಲ ಮಾಡಿ ಮ್ಯಾಲ ಮಾಡಿ ಕಟ್ಟ್ಯದ, ಮನಿ ಮುಂದೆ ಕಾರ್ ಗಾಡಿ ಐತಿ, ಜೀಪ್ ಐತಿ, ಕ್ಲೋಜರ್ ಐತಿ, ಬ್ಯಾಂಕ್ದಾಗ ಇಪ್ಪತ್ತೈದು ಲಕ್ಷ ರೊಕ್ಕ ಅದಾವ.
ಹೌದ್. ಜೆ ಸಿ ಬಿ
ಮನ್ಕೊಂಡಾಗ ಮ್ಯಾಗ ಪಂಕ ತಿರುಗ್ತಿರ್ತೈತಿ, ಕರೆ ಒಳಗ ಶಂಕ ಆಗ್ತಿರ್ತೈತಿ.
ಅಂದ್ರ ಏನಿಲ್ಲ ತಿರಿದ್ರ ಅರ್ಥ ಮನುಷ್ಯಾಗ ಏನಿಲ್ಲ ಆಗೈತ್ರಿ ಇದು.
ಮನುಷ್ಯಾಗ ಇಟ್ಟೆಲ್ಲ ಒಂದ್ ಇಲ್ಲ ಅಂದ್ರೆ ನಮ್ಮ ಅಣ್ಣ ಹೇಳ್ ನೋಡಿ ಏನಂತಂದ್ರ ಸಮಾಧಾನ ಅನ್ನೋದು ಒಂದ್ ಇಲ್ಲ ಆಗೈತಿ.
ಹೌದ್ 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 ಹೌದ್.
ಯಾಕ ಇನ್ನೊಂದ್ ಐದ್ ನಿಮಿಷ ಡೊಳ್ಳಿನ ಪದ ಕೇಳು, ಏನ ಮನಿ ಕಡೆ ಹೋಗ್ಲು,
ಒಂದ್ ಜಂಪ್ ನಿದ್ದೆ ಮಾಡ್ರನ ಚಲೋ ಆಕೈತಿ.
ಏನ ಮನಿ ಬಾಗಲ ಮುಂದ್ ಹಂಗ ಅಗಳಿ ಹತ್ರ ಕೊಂಡಿ ಹತ್ರ ಜಗ್ಗಿ ಬಂದಿನಿ, ಯಾರ ಕಡೆ ಹೋಗ್ತಾರೋ ಏನ್ ಹೋಗಿ ಕಿಲಿ ಹಾಕೊಂಡ್ ಬರ್ಲು.
ಹೌದು.
ಇದು ನಮ್ಮಲ್ಲಿ ಸಮಾಧಾನ ಅನ್ನೋದಿಲ್ಲ ಆಗೈತಿ.
ಹೌದ್.
ನಾಳೆ ನಸಕಿನ ಇವ್ರೇನ್ ಹಿಂಗ ಹಾಡ್ತಾರಲ್ಲ ಒದರ್ತಾರ, ಸುಮ್ ಹೋಗಿ ಮಕ್ಕಳು ನಡಿ, ನಸಕಿನಾಗ ಡ್ಯೂಟಿಗೆ ಹೋಗೋದೈತಿ.
ಹೌದು, ಎಲ್ಲಾ ವಿಚಾರ ಬರ್ತಾವ.
ಇವು ಎಲ್ಲಾ ವಿಚಾರಗಳು ಮನುಷ್ಯಾಗ ಸಮಾಧಾನ ಅನ್ನೋದನ್ನ ತಂದು ಕೊಡ್ಲಾಕ ಅರ್ಚನೆ ಮಾಡ್ಲಕತ್ತವೆಲ್ಲನ.
ಹೌದು ಹೌದು.
ಅದಕ್ಕ ಪುಣ್ಯಾತ್ಮರೇ, ನಾವು ನೀವು ಎಲ್ಲ ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದು ಆ ಭಗವಂತನ ನಾಮಸ್ಮರಣೆ ಯಾಕಪ್ಪ ಅಂತಂದ್ರ ಮಣ್ಣಿನ ಶರೀರದ ಮಣ್ಣಾಗಿ ಹೋಗುತ್ತದ, ದುಡ್ಸೋದು ಚೆನ್ನಾಗಿ, ಸುಳ್ಳ ಕುಂಡ್ರಬೇಡ ಮೌನಾಗಿ.
ಹೌದ್. ಹೌದು ಹೌದು.
ಇದು ಪಂಚಮಹಾಭೂತಗಳಿಂದ ತಯಾರಾಗಿರ್ತಕ್ಕಂಥ ಶರೀರ ಒಂದು ದಿವಸ ಪಂಚಮಹಾಭೂತದೊಳಗ ಲೀನ ಆಗುದದ.
ಹೌದು ಹೌದು.
ಅದಕ್ಕ ಇದಕ್ಕ ಭಗವಂತನ ಅನುಗ್ರಹ ಆಗ್ಯಾದ ಅಂದ ಇದು ಮುಕ್ತಿ ತಾಣಕ್ ಹೋಗಿ ಮುಟ್ಟಬೇಕಾಗಿತ್ತು ಅಂತ ಮಹಾತ್ಮರು ಹೇಳ್ಯಾರು.
ಹೌದು.
ಆ ಇನ್ನೊಂದು ಐದು ನುಡಿ ಕ್ಯಾಲಿ ಹಾಡಿ ಮತ್ತ ಮುಂದ ವಿಷಯವನ್ನ ಪ್ರತಿಪಾದನೆ ಮಾಡೋನು.
ಮಾತಾಡಕ್ ಬರ್ರಿ.
ಈಗ ನಮ್ಮ ಯಾವ ಖ್ಯಾತ ಯೂಟ್ಯೂಬ್ ಚಾನೆಲ್ದ ಮಾಲಕರ.